ಮೂಲ ರಾಮದೇವರು ಪ್ರಪ್ರಥಮವಾಗಿ ಮಠದಲ್ಲಿ ಬರಬೇಕಾದ್ರೆ ಮಠದಲ್ಲಿ ಮೂಲರಾಮದೇವರಿಗೆ ಸಂಬೋಧನೆ ಮಾಡಿದಂತಹ ಹೆಸರು ಸತ್ಯಾತ್ಮ ಎಂಬುದಾಗಿ. ಆದ್ದರಿಂದ ಆ ನೆನಪಿನಲ್ಲಿ ಅದು ಏನು ಪ್ರಪ್ರಥಮವಾಗಿ ಮೂಲರಾಮದೇವರನ್ನು ಕರೆದಿದ್ದ ಹೆಸರಿದೆ, ಆ ನೆನಪಿನಿಂದ ಸತ್ಯಾತ್ಮ ಎಂಬುವಂತಹ ಹೆಸರನ್ನಿಟ್ಟು ವಿಶೇಷವಾಗಿ ಅನುಗ್ರಹ ಮಾಡಿದರು. ಕಾರಣ ಏನು? ಆವಾಗಲೂ ಅಷ್ಟೇ ಸತ್ಯಾತ್ಮ ಎಂಬ ಶಬ್ದಾರ್ಥನೂ ಇದೆ, ಆನಂದ ರೂಪ ನಿಷ್ಪರಿಮಾಣ ಎಂಬ. ಈ ಇದರಲ್ಲಿ ಉಪನಿಷದಾದಿಗಳಲ್ಲಿ ಹೇಳಬೇಕಾದ ಮೃತ್ತಿಕೇತ್ಯೇವ ಸತ್ಯಂ ಎಂಬುದರಲ್ಲಿ ಸದಾ ತನಂ ಸತ್ಯಮಿತ್ಯ ವಿಧೀಯತೆ. ಸತ ಎಂಬುದಕ್ಕೆ ಸದಾ ಯಾವಾಗಲೂ ಇರೋದು ಅಂತ ಹೇಳಿ, ಸತ್ಯ ಅಂದ್ರೆ ನಿತ್ಯ, ನಿತ್ಯ ಅಂದ್ರೆ ನಿಷ್ಪರಿಮಾಣ ಅಂತ. ಯಾವಾಗಲೂ ಪರಿಣಾಮ ಆಗ್ತಾ ಇದ್ರೆ ಅದನ್ನು ನಿತ್ಯ ಅಂತ ಕರೆಯಲ್ಲ, ಏಕರೂಪದಿಂದ ಇರಬೇಕು. ಆವಾಗ ಅವ ಸತ್ಯನಾಗಿದ್ದಾನೆ, ನಿತ್ಯನಾಗಿದ್ದಾನೆ ಅಂತ ಈ ರೀತಿಯಾಗಿ ಹೇಳ್ಬೋದು. ಇನ್ನೊಂದು ಆತ್ಮ, ಆತ್ಮ ಎಂಬುದು ಸುಖ ಅಂತ ಅರ್ಥ. ಇದು ನಾನು ಹೇಳಿದ್ದಲ್ಲ, ವೇದವ್ಯಾಸ ದೇವರೇ ಹೇಳಿದ್ದು. ಅಂತರಾಧಿಕರಣದಲ್ಲಿ ಯಾವ ಆತ್ಮಶಬ್ದವನ್ನು ತಗೊಳ್ಬೇಕಾದ್ರೆ ರ ಅಂತ ತಗೊಂಡಿದ್ದಾರೆ. ಅಂತರ ಎಂಬುದರಲ್ಲಿ ಅಂತ ರ ರ ಅಂತ ಹೇಳಬೇಕಾದ್ರೆ ಆತ್ಮ ಎಂಬುವಂತಹ ಶಬ್ದದ ಅರ್ಥವನ್ನೇ ರ ಅಂತ. ಯಾಕೆ ಅಂತ ಹೇಳಿದ್ರೆ ಆದೇಯಂ ಮಾತಿ ಮನುತೈತ್ಯಾತ್ಮ, ಯಾವೆಲ್ಲ ನಮಗೆ ಸುಖ ಕಾರಣವಿದೆಯೋ ಅವೆಲ್ಲವೂ ಕೂಡ ಸುಖವನ್ನು ಅನುಭವಿಸೋನು ಆತ್ಮ ಅಂತ ಈ ರೀತಿಯಾಗಿ ಸುಖಾನುಭವ ಶಬ್ದಾರ್ಥವನ್ನೇ ರಕಾರಾರ್ಥ, ಅಮಶಬ್ದಾರ್ಥವನ್ನೇ ಸತ್ಯಾರ್ಥ. ಅದರಿಂದಲೇ ವಿಶೇಷವಾದಂತಹ ಸತ್ಯಾತ್ಮ ಅಂತ ಹೇಳಿದ್ರೆ ರಾಮ ಅಂತ ಅರ್ಥ. ಅಂತಹ ರಾಮದೇವರನ್ನು, ರಾಮರಾಜ್ಯ ನಮ್ಮ ರಾಜ್ಯ ಆಗಬೇಕು, ಯಾವುದೇ ರೀತಿಯಾದಂತಹ ಒಂದು ಯಾವುದೇ ಯಾರೇ ಮನಸ್ಸಿಗೂ ನೋವಾಗಬಾರದು ಎನ್ನುವಂತಹ ಒಂದು ದೊಡ್ಡ ಉದ್ದೇಶದಿಂದ ರಾಮರಾಜ್ಯವನ್ನು ಈ ವೇದಾಂತ ಸಾಮ್ರಾಜ್ಯಕ್ಕೆ ಕೊಟ್ಟು ಅವರು ಮುಂದೆ ಹೋಗಿದ್ದಾರೆ. ಇನ್ನೂ ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ. ಇನ್ನೂ ಅವರ ಯಾವ ರಾಮರಾಜ್ಯದ ಒಂದು ಸೌಭಾಗ್ಯ, ಅಂತಹ ಗುರುಗಳನ್ನು ಪಡೆದು ನಾವು ಧನ್ಯರಾಗಿದ್ದೇವೆ. ಅಂತಹ ವಿಶೇಷವಾದಂತಹ ಆ ದೊಡ್ಡ ಸ್ವಾಮಿಗಳ ಕೀರ್ತಿ, ಆ ದೊಡ್ಡ ಸ್ವಾಮಿಗಳ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ. ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದೊಡ್ಡ ವಿದ್ವಾಂಸರು, ಹಿರಿಯ ವಿದ್ವಾಂಸರು ಕ್ಷಮೆ ಮಾಡಬೇಕಂತ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಶಬ್ದದಲ್ಲಿ ಸ್ವಲ್ಪ.
ತುಂಬಾ ಅದ್ಭುತವಾಗಿ ಉಪನ್ಯಾಸವನ್ನು ನೀಡಿರ್ತಕ್ಕಂತಹ ಪಂಡಿತರಾದ ರಾಘವೇಂದ್ರಾಚಾರ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ.
ನಾವೆಲ್ಲ ನೋಡಿದ್ದೇವೆ, ಬಹಳ ಅಗಾಧ ಅಂತ ಅನಿಸ್ತದ, ಸಿಗುವಂತದ್ದಲ್ಲ, ಎಲ್ಲರಿಗೂ ಮಾಡ್ಲಿಕ್ಕೂ ಆಗುದಿಲ್ಲ. ನಮ್ಮ ಬುದ್ಧಿಗೆ ಒಂದ್ ಸೀಮಾ ಇರ್ತದ. ನಮಗ್ ಬಹಳ ಅಂದ್ರೆ ಕಟ್ಟು ಅಂದ್ರೆ ನಮ್ದೊಂದ್ ಮನಿ ಕಟ್ಕೊಳಿಕ್ ಏನ್ ಬೇಕೋ ಅಷ್ಟು ಬುದ್ಧಿ ಇರ್ತದ. ಒಂದು ಟೂ ಬೆಡ್ರೂಮ್ ಹಾಲ್ ಕಿಚನ್, ಒಂದ್ ದೇವಸ್ಥಾನ, ದೇವ್ರ ಮನಿ, ಇಷ್ಟು ಮಾಡ್ಕೊಳಿಕ್ ಸಾಧ್ಯ ಅದ. ಆದ್ರೆ ಇಷ್ಟು ದೊಡ್ಡದಾದಂತಹ ಪ್ಲಾನ್ ಮಾಡ್ಕೊಂಡು ಮಾಸ್ಟರ್ ಪ್ಲಾನ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡೋದೇನದ ಅದು ಸುಲಭ. ಅತ್ಯಂತ ಆಪ್ತ ಮಿತ್ರರು ಅವರು ಅವರು ಸೇರಿ ಮಾನಸ ಸರೋವರಕ್ಕೆ ದರ್ಶನಕ್ಕೆ ಕಟ್ಟಡ ಏನ್ ನಡೀತಾ ಇದೆ ಅದರ ಪ್ರಾಜೆಕ್ಟ್ ಮ್ಯಾನೇಜರ್ ಅವರು ದಂಪತಿ ಸಹಿ- ತಮ್ಮ ಮನೆಯವರ ಸಹಿತರಾಗಿ ಇಲ್ಲಿಗೆ ಆಗಮಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಹಾರ್ದಿಕ ಸ್ವಾಗತವನ್ನ ಕೋರ್ತೇನೆ. ಕೂಡ ಈಗ.